muda ಕೇಸ್ನಲ್ಲಿ EDಗೆ ಸುಪ್ರೀಂ ಛೀಮಾರಿ ಹಾಕಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ ಸಿಎಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇಡಿ ಮೇಲ್ಮನವಿಯನ್ನ ಸುಪ್ರೀಂ ವಜಾಗೊಳಿಸಿದೆ. ಕೇಂದ್ರ ಸರ್ಕಾರಕ್ಕೆ ನ್ಯಾಯಾಲಯದ ಕಪಾಳ ಮೋಕ್ಷ ಇದು ಅಂತೇಳಿ ಸಿದ್ದರಾಮಯ್ಯನವರು ಸಾಮಾಜಿಕ ಜಾಲತಾಣದಲ್ಲಿ ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಸುಪ್ರೀಂ ಆದೇಶವನ್ನ ನಾನು ಸ್ವಾಗತಿಸ್ತೇನೆ. ನನ್ನದು ಸುದೀರ್ಘ ರಾಜಕೀಯ ಜೀವನ, ಸಂವಿಧಾನ ಕಾನೂನಿಗೆ ತಲೆಬಾಗಿದವನು ನಾನು. ನನ್ನ ನಂಬಿಕೆಯನ್ನ supreme court ಉಳಿಸಿದೆ. ರಾಜಕೀಯವಾಗಿ ನನ್ನ ಎದುರಿಸೋದಕ್ಕಾಗದೆ ಬಿಜೆಪಿ ಈ ರೀತಿಯಾಗಿ ಷಡ್ಯಂತ್ರ ಮಾಡಿತ್ತು. ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಂಡಿದ್ರು. ಆದ್ರೆ ಅದೆಲ್ಲವೂ ಕೂಡ ಈಗ ಏನ್ ದುರುಪಯೋಗ ಮಾಡೋದಕ್ಕೆ ಟ್ರೈ ಮಾಡಿದ್ರು ಅದೆಲ್ಲವೂ ಕೂಡ ಈಗ ನಾಶ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ EDಗೆ ಇವತ್ತು ಕಪಾಳ ಮೋಕ್ಷ ಆಗಿದೆ. ನನ್ನ ಪತ್ನಿ ವಿರುದ್ಧ ಸುಳ್ಳು ಪ್ರಕರಣ ದಾಖಲಿಸಿದ್ರು. I T, E D, ಸಿಬಿಐಯನ್ನ ಕೇಂದ್ರ ಬಳಸ್ಕೊಳ್ತಾ ಇದೆ. ಈಗಲಾದ್ರೂ ಪ್ರಧಾನಿ ಎಚ್ಚೆತ್ತುಕೊಳ್ಳಲಿ ಅಂತ ಒಂದು ಸುದೀರ್ಘವಾದಂತ ಪೋಸ್ಟ್ ಹಾಕಿದ್ದಾರೆ ಎಕ್ಸ್ ಖಾತೆಯಲ್ಲಿ ಸಿಎಂ siddarmaiah. ಸಾಮಾಜಿಕ ಜಾಲತಾಣದ ಎಕ್ಸ್ ಖಾತೆಯ ಮೂಲಕ ಸಿದ್ದರಾಮಯ್ಯನವರು ಈ ರೀತಿಯಾಗಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಏನು ಕೇಸ್ಗೆ ಸಂಬಂಧಪಟ್ಟಂತೆ ಬಿಗ್ ರಿಲೀಫ್ ಸಿಕ್ತು ಮತ್ತೆ EDಗೆ ಮುಖಭಂಗ ಆಯಿತು, ಅದರ ಸಂಬಂಧ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ, ನೀವು ಗಮನಿಸಬಹುದು. ಇನ್ನು ಇದೇ muda ಕೇಸ್ನಲ್ಲಿ EDಗೆ ಸುಪ್ರೀಂ ಛೀಮಾರಿ ಹಾಕಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಹಾಗೂ JDSನವರು ಕ್ಷುಲ್ಲಕ ರಾಜಕೀಯ ಮಾಡಿದ್ರು. ಈಗ EDಗೆ supreme court ಎಚ್ಚರಿಕೆಯನ್ನ ಕೊಟ್ಟಿದೆ. ಬಿಜೆಪಿ JDS ವಿರುದ್ಧ ಸಚಿವ byrathi suresh ವಾಗ್ದಾಳಿ ನಡೆಸಿದ್ದಾರೆ. ನಮಗೆ muda ಪ್ರಕರಣದಲ್ಲಿ ಬಿಗ್ ರಿಲೀಫ್ ಸಿಕ್ಕಿದೆ, ಆದರೆ ವಿಪಕ್ಷಗಳಿಗೆ ಈಗ ಟೆನ್ಷನ್ ಶುರುವಾಗಿದೆ. ಸಿಎಂ ಹಾಗೂ ನನ್ನ ವಿರುದ್ಧ ರಾಜಕೀಯ ಷಡ್ಯಂತ್ರ ಮಾಡಿದ್ರು. ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ತೀರ್ಪನ್ನ ಕೊಟ್ಟಿದೆ. ಬಿಜೆಪಿ JDS ವಿರುದ್ಧ ಸಚಿವ byrathi suresh ವಾಗ್ದಾಳಿ ನಡೆಸಿದ್ದಾರೆ. ನನ್ನ ಮತ್ತು ಸಿಎಂ ಪತ್ನಿಯವರ ವಿರುದ್ಧ ಎಷ್ಟೆಲ್ಲ ಷಡ್ಯಂತ್ರ ಮಾಡಿದ್ರು ಅದ್ಯಾವುದೂ ಕೂಡ ವರ್ಕೌಟ್ ಆಗ್ಲಿಲ್ಲ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸ್ವಾಮಿ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ಮಾತನಾಡಿಸಿದ್ದಾರೆ, ನೋಡೋಣ.
ಸಂಬಂಧಪಟ್ಟಂತೆ ಮತ್ತೊಂದು ಬಿಗ್ ರಿಲೀಫ್ ಸಿಕ್ಕಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ಸಚಿವರಾದಂತಹ Byrathi Suresh ನಿಮ್ ಜೊತೆ ಇದ್ದಾರೆ. ಸರ್, ಬಿಗ್ ರಿಲೀಫ್ ಸಿಕ್ಕಿದೆ, ಇದ್ರ ಬಗ್ಗೆ ನಿಮ್ ರಿಯಾಕ್ಷನ್ ಸರ್?
ಇದು ನ್ಯಾಯಕ್ಕೆ ಸಿಕ್ಕಂತ ಜಯ, ಸಂವಿಧಾನಕ್ಕೆ ಸಿಕ್ಕಂತ ಜಯ. ಮಾನ್ಯ ನಮ್ಮ high court ನ ನ್ಯಾಯಾಧೀಶರು ಏನು ನಮ್ಮ ಪರವಾಗಿ ಆದೇಶವನ್ನು ಕೊಟ್ಟಿದ್ರು, ಮಾನ್ಯ parvathi ಮೇಡಮ್ ಅವರಾಗಲಿ Byrathi Suresh ಆಗಲಿ ಇದಕ್ಕೆ ಕಾರಣ ಅಲ್ಲ, ಯಾವುದೇ ತಪ್ಪು ಮಾಡಲಿಲ್ಲ ಅಂತ ಹೇಳಿದರು. ಅದರ ವಿರುದ್ಧವಾಗಿ ಇವತ್ತು ಇ ಡಿ ಅವರು ಬಿ ಜೆ ಪಿಯವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಸುಪ್ರೀಂ ಕೋರ್ಟಲ್ಲಿ ಮಾನ್ಯ ಮುಖ್ಯ ನ್ಯಾಯಾಧೀಶರು ಮತ್ತೊಬ್ಬ ನ್ಯಾಯರು ದ್ವಿಸದಸ್ಯ ಪೀಠ ಇವತ್ತು ಸ್ಪಷ್ಟವಾಗಿ ಆದೇಶ ಕೊಟ್ಟಿದೆ. high court ಆರ್ಡರ್ ಪ್ರಕಾರ ಅವರು ನಿರಪರಾಧಿಗಳು. ಮತ್ತು ನಾನು ಮಿನಿಸ್ಟರ್ ಆಗಿರಲಿಲ್ಲ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೈಟ್ ಕೊಡುವಾಗ. ರಾಜಕಾರಣಕ್ಕೆ ಇದನ್ನು ನೀವು ವೇದಿಕೆಯನ್ನು ಉಪಯೋಗಿಸ್ಕೋಬೇಡಿ, ಇದೇ ಥರ ನೀವು ಮುಂದುವರೆದ್ರೆ ನಿಮ್ಮ ಬಗ್ಗೆ ಕಟುವಾದ ಶಬ್ದಗಳಲ್ಲಿ ನಾನು ನಿಮ್ಮ ಬಗ್ಗೆ ರಿಮಾರ್ಕ್ಸ್ ಬರೀಬೇಕು ಅಂತ ಹೇಳಿ ಕ್ಲೋಸ್ ಇವತ್ತು ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಇಡೀ ದೇಶದ ಎಲ್ಲ ಜನಗಳ ಪರವಾಗಿ ನಾನು ನಾನು ಉಚ್ಚ ನ್ಯಾಯಾಲಯಕ್ಕೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈಗ ಮತ್ತೊಂದು ಪ್ರಮುಖ ಇಡಿ ಇಡಿಗೆ ಸಂಬಂಧಪಟ್ಟಂತೆ supreme court ಚಾಟಿ ಬೀಸಿದೆ. ಇದನ್ನ ಇದೇ ವಿಚಾರ ಕಾಂಗ್ರೆಸ್ ನಾಯಕರು ಮುಂದೆ ಇಡಿ ವಿರುದ್ಧ ಹೋರಾಟ ಮಾಡಲಿಕ್ಕೆ, ಕಾನೂನಾತ್ಮಕ ಹೋರಾಟ ಮಾಡಲಿಕ್ಕೆ ವೇದಿಕೆ ಆಗುತ್ತಾ ಅಂತ?
ನೋಡಿ, ಯಾವಾಗ್ಲೂ ಇದ್ದಿದ್ದೆ. ಇವತ್ತು ಆಡಳಿತ ಪಕ್ಷ ವಿರೋಧ ಪಕ್ಷದ ಮಧ್ಯೆ ಜಟಾಪಟಿ ಇರ್ತದೆ. ಆದರೆ ಇಂಥ ಕ್ಷುಲ್ಲಕ ಕಾರಣ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ನಾವು ನ್ಯಾಯಯುತವಾಗಿ ಮೇಡಮ್ ತಗೊಂಡಂಥ ಸೈಟು ತಗೊಂಡಿದ್ದು ತಪ್ಪು ಅಂತ ಇವತ್ತು ರಾಜಕಾರಣ ಮಾಡಿದ್ರಲ್ಲ, ಅಂಥವ್ರಿಗೆ ಇವತ್ತು ಮುಖಕ್ಕೆ ಮಸಿಯಲ್ಲ, ಇಡೀ ಅವ್ರ ಮೈ ಮಸಿಯಾಗಿದೆ. ಮತ್ತು ನಾನು ಮಂತ್ರಿನೇ ಆಗಿರಲಿಲ್ಲ, ನನಗೂ ಈ ಕೇಸಲ್ಲಿ ಸೇರಿಸಿದ್ರಲ್ಲ, ನನಗೆ ಮತ್ತೆ ಹರಾಸ್ಮೆಂಟ್ ಮಾಡಿದ್ರಲ್ಲ ಈ ಬಿ ಜೆ ಪಿಯವರು, ಈ ಬಿ ಜೆ ಪಿಯವರು ಜೆ ಡಿ ಎಸ್ ಅವರು, ಅಶೋಕು ಇವರು ಯಾರು ವಿಜಯೇಂದ್ರ, ಈ ಜೆ ಡಿ ಎಸ್ ಅವರೆಲ್ಲ ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಹೋಗಿ ಮಲ್ಕೋಬೇಕಷ್ಟೇ.
ಸರ್, ವಿಪಕ್ಷಗಳಿಗೆ ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ರಿಲೀಫ್ ಸಿಕ್ಕಿದೆ, ವಿಪಕ್ಷಗಳ ನಾಯಕರಿಗೆ ಏನ್ ಹೇಳ್ತೀರಾ ಸರ್?
ವಿಪಕ್ಷ ನಾಯಕರು ಅಂದ್ರೆ ಯಾರು? ರಿಲೀಫ್ ಯಾರಿಗೆ? ರಿಲೀಫ್ ಸಿಕ್ಕಿರೋದು ನಮಗೆ, ರಿಲೀಫ್ ಸಿಕ್ಕಿರೋದು ನಮಗೆ, ಟೆನ್ಷನ್ ಸ್ಟಾರ್ಟ್ ಆಗಿರೋದು ಅವರಿಗೆ. ಬಿ ಜೆ ಪಿಯವರಿಗೆ ಜೆ ಡಿ ಎಸ್ ಅವ್ರು ಏನೋ ನೆನ್ಸ್ಕೊಂಡು ಅವರು ರಾತ್ರೋರಾತ್ರಿ ಅಪ್ಲಿಕೇಶನ್ಸ್ ಹಾಕಿ supreme court ನಮ್ಗೆ ಗೊತ್ತಿಲ್ದಂಗೆ ತಗೊಂಡೋಗಿ ಹಾಕಿದ್ದಾರೆ. ಅದು ದ್ವಿಸದಸ್ಯ ಪೀಠ. ನೀವೇನಾದರೂ ಫೈಟ್ ಮಾಡೋದಿದ್ರೆ ಹೋಗಿ ಎಲೆಕ್ಷನಲ್ಲಿ ಮಾಡಿ, ಇದನ್ನ ವೇದಿಕೆ ಬಳಸ್ಕೋಬೇಡಿ. ಇದನ್ನ ವೇದಿಕೆಯಾಗಿ ಬಳಸ್ಕೊಳ್ಳುವಂಥ ಕೆಲಸ ಮಾಡಿದ್ರೆ ಮುಂದಕ್ಕೆ ನಿಮ್ಮ ಬಗ್ಗೆ ಹಾರ್ಶಾಗಿ ನಾನು ಆರ್ಡರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಸಾಕು, ನ್ಯಾಯದ ಪರವಾಗಿ ನಮ್ಮ ನ್ಯಾಯಾಲಯ ಇದೆ. ಇಲ್ಲ, ವಿಪಕ್ಷಗಳದ್ದು ಕ್ಷುಲ್ಲಕ ರಾಜಕಾರಣ ಅಂತ ನಾನು ಮುಂಚೆಯಿಂದ ಹೇಳ್ಕೊಂಬತ್ತಾ ಇದ್ದೆ. ಮಾನ್ಯ siddarmaiah ನವರು ಈ ದೇಶ ಕಂಡಂತ ಅತ್ಯಂತ ಪ್ರಾಮಾಣಿಕ ಮುಖ್ಯಮಂತ್ರಿ, ಅಂಥವ್ರಿಗೆ ಮಸಿ ಬಳಿಯಲಿಕ್ಕೆ ಹೊರಟಿದ್ದಂಥ ಈ ಬಿ ಜೆ ಪಿಯವರಿಗೆ ಜೆ ಡಿ ಎಸ್ ಅವ್ರಿಗೆ ತಕ್ಕ ಶಾಸ್ತಿ ಆಗಿದೆ. ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅಂತ ಹೇಳ್ತೀನಿ.
Thank you. ಇದಿಷ್ಟು ಸಚಿವರಾದಂತಹ Byrathi Suresh ಅವರ ತಮ್ಮ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ L N Swamy, T five, Bengaluru.